Hi friends, welcome back to my channel Puvvadianulifestyle. ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವ್ಯೂಸ್ ಏನೋ ಬೇಕಾದಷ್ಟಿದೆ, ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಾವು ಬೆಂಗಳೂರಿಂದ ಹಾವೇರಿಗೆ ಬರ್ತಾ ಇರೋ ಟ್ರೈನಲ್ಲಿ ತೆಗೆದಿರೋದು. ಟ್ರೈನ್ ತುಂಬ ಚೆನ್ನಾಗಿತ್ತು, ಹಾಗಾಗಿ ತೆಗೆದಿದ್ದೆ. ಇದು ಡೆಲ್ಲಿಗೆ ಹೋಗತ್ತೆ. ಸಂಪರ್ಕ್ ಕ್ರಾಂತಿ ಅಂತ ಹೆಸರು, ಟ್ರೈನ್ ಹೆಸರು. ಆದರೆ ಟ್ರೈನ್ ಮೇಲೆ ನಿಜಾಮುದ್ದೀನ್ ಅಂತ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಮಲ್ಕೊಂಡು ಹೋಗೋದು, ಕೂತ್ಕೊಂಡು ಹೋಗೋದೇನಲ್ಲ. ನಾವು ಹಾವೇರಿಗೆ ಬುಕ್ ಮಾಡ್ಕೊಂಡಿದ್ವಿ. ಇದು ಹಾವೇರಿ ಹುಬ್ಬಳ್ಳಿ ಮೇಲೆ ಹೋಗುತ್ತೆ ಡೆಲ್ಲಿಗೆ. ತುಂಬ ಚೆನ್ನಾಗಿತ್ತು ಟ್ರೈನು. ಇದು ಆ್ಯಕ್ಚುಲಾಗಿ AC ಏನಲ್ಲ, ಸ್ಲೀಪರ್ ಕೋಚ್ಗಳೇ ಇಷ್ಟು ಚೆನ್ನಾಗಿದೆ ನೋಡಿರಿ. ಅದಕ್ಕೋಸ್ಕರ ತೋರಿಸೋಣ ಅಂತ ಮಾಡಿದೆ. ನಮ್ಮ ಇಂಡಿಯನ್ ರೈಲ್ವೇಸ್ ತುಂಬಾ ಚೆನ್ನಾಗಿದೆ, ಆದರೆ ಜನ ಮೇಂಟೈನ್ ಮಾಡಬೇಕಷ್ಟೇ. ಹೋದ ಜನ ಸ್ವಲ್ಪ ಮೇಂಟೈನ್ ಮಾಡಿದ್ರೆ ಸರಿ ಹೋಗುತ್ತೆ. ಈಗ ಯೂಸ್ ಮಾಡಿಬಿಡ್ತಾರೆ, ಸರಿಯಾಗಿ ನೀರು ಹಾಕಲ್ಲ, ಏನೂ ಇಲ್ಲ. ಅಂದರೆ ಈ ನಾವು ಬಂದಿನ ಸ್ವಲ್ಪ ಟ್ರೈನ್ ಒಂದು ಹಾಫ್ ಆನ್ ಅವರ್ ಲೇಟಾಗಿ ಹೊರಡ್ತು. ಬರೋದೇನೋ ಬೇಗ ಬಂತು, ಆದರೆ ಕ್ಲೀನಿಂಗ್ ಎಲ್ಲ ಮಾಡ್ಕೋತಾರೆ, ನೀರು ತುಂಬಿಸ್ಕೋತಾರೆ. ಯಶವಂತಪುರ ರೈಲ್ವೆ ಸ್ಟೇಷನ್ನಿಂದ ಸ್ಟಾರ್ಟ್ ಆಗತ್ತಿದು. ನೋಡಿ, ವಾಶ್ ಬೇಸಿನ್ ಎಲ್ಲ ಎಷ್ಟು ಚೆನ್ನಾಗಿದೆ, ಮಿರರು ಎಲ್ಲ, ಈವನ್ ವಾಶ್ರೂಮ್ ಸಹಿತ ನೀಟಾಗಿತ್ತು ತುಂಬಾ. ಅದಕ್ಕೋಸ್ಕರ ನಾನು ಹೇಳೋದು, ಜನನೂ ಯೂಸ್ ಮಾಡಿದವರು ಸ್ವಲ್ಪ ನೀರು ಗೀರು ಹಾಕಿ ಎಲ್ಲ ಮಾಡಿ ಬರಬೇಕು. ಮತ್ತು ಸಾರ್ವಜನಿಕ ಆಸ್ತಿ ನಮ್ಮ ಆಸ್ತಿನೇ ಅಲ್ವ? ಯಾಕೆಂದರೆ ನಾವು ಕಟ್ಟಿರೋ ಟ್ಯಾಕ್ಸಿಂದನೇ ಇದೆಲ್ಲ ನಡೆಯೋದು. ಹಾಗಾಗಿ ನಾವುಗಳೇ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಜವಾಬ್ದಾರಿ ನಮಗಿರಬೇಕು, ಜನರಿಗಿರಬೇಕು. ಟ್ರೈನ್ ಮಾತ್ರ ಭಾಳ ಚೆನ್ನಾಗಿತ್ತು, ಅದಕ್ಕೋಸ್ಕರನೇ ನಿಮಗೆಲ್ಲರಿಗೂ ತೋರಿಸೋಣ ಅಂತ ಮಾಡಿದೆ. ಅದ್ರ ಮಧ್ಯದಲ್ಲಿ ನೇಚರ್ ನೋಡಿ ಎಷ್ಟು ಚೆನ್ನಾಗಿತ್ತು. ನಾವು ಬೆಂಗಳೂರಿಂದ ಹಾವೇರಿಗೆ ಬರೋವಾಗ ನೇಚರ್ ತುಂಬ ಚೆನ್ನಾಗಿತ್ತು. ಎಲ್ಲ ಗಿಡಗಳು, ಮರಗಳು. ಆಮೇಲೆ ಇವಾಗ ಬಿತ್ತನೆಗೆ ಎಲ್ಲ ಹೊಲ ಎಲ್ಲ ಉತ್ತು ರೆಡಿ ಮಾಡಿದರು. ಕೆಲವು ಕಡೆ ಖಾಲಿ ಜಾಗ ಕಾಣುತ್ತಲ್ಲ, ಅದೆಲ್ಲ ಉತ್ತು ರೆಡಿ ಮಾಡಿದ್ದಾರೆ. ಯಾಕೆಂದರೆ ಇವಾಗ ಮಳೆ ಬರ್ತಾ ಇದೆಯಲ್ವ, ಈ ಕಡೆ ಎಲ್ಲ ದಿನಾ ಮಳೆ ಬರ್ತಾ ಇದೆ. ಬೆಂಗಳೂರಲ್ಲಿ ಹೆಂಗೋ ಗೊತ್ತಿಲ್ಲ, ಇಲ್ಲೆಲ್ಲ ದಿನ ಮಳೆ ಬರ್ತಾ ಇದೆ. ಟ್ರೈನ್ ಮಾತ್ರ ಭಾಳ ನೀಟಾಗಿ ಕ್ಲೀನಾಗಿತ್ತು. ಹಾಗಾಗಿ ನಿಮಗೆಲ್ಲ ತೋರಿಸೋಣ ಅಂದ್ಬಿಟ್ಟು ವೀಡಿಯೋ ಮಾಡಿದೆ. ಪ್ಲೀಸ್ ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ವ್ಯೂಸು ಚೆನ್ನಾಗಿ ಬರ್ತಾಯಿದೆ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಎನ್ಕರೇಜ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆಲ್ಲ ನನಗೆ ಎನ್ಕರೇಜ್ ಇರುತ್ತಲ್ವ, ಮಾಡಬೇಕು, ವೀಡಿಯೋಸು ಅಪ್ಲೋಡ್ ಮಾಡಬೇಕು, ಯೂಟ್ಯೂಬು ನಡೆಸಬೇಕು ಅನ್ನೋದು. ಅದಕ್ಕೋಸ್ಕರ ಕೇಳ್ಕೊತಾ ಇದ್ದೀನಿ. ನೋಡಿ ಎಷ್ಟು ಜನ, ಟ್ರೈನ್ ಏನು ಖಾಲಿನೇ ಇರಲಿಲ್ಲ. ಡೆಲ್ಲಿಗೆ ಹೋಗೋದಲ್ವ ಇದು, 3 ಡೇಸ್ ಏನೋ ತೊಗೊಳುತ್ತೆ ಡೆಲ್ಲಿಗೆ ಹೋಗೋಕ್ಕೆ. ಇವಳು ನನ್ನ ಮೊಮ್ಮಗಳು. Thanks for.